ಎಲ್ಲ ಕ್ಷೇತ್ರ ಅಡ್ಡಾಡ್ಬೇಕಲ್ರಿ ನಮ್ಮಪ್ಪ. ಇಂಥ ಪರಿಸ್ಥಿತಿ ಇಂಥದ್ದು ಯಾಕಂತಂದ್ರೆ ಇವತ್ತು ಮನುಷ್ಯ ಮನುಷ್ಯ ಆಗಿ ಉಳಿದಿಲ್ಲ ರೀ, ಮನುಷ್ಯತ್ವ ಅಂತೂ ಹಾಳಾಗಿ ಹೋಗಿಬಿಟ್ಟೈತಿ. ಕಾರಣ ಈ ದುಡ್ಡು ಕಾಸು ವ್ಯವಹಾರ ಇದು ಮನುಷ್ಯನ ತಲೆ ಕೆಡಿಸ್ಬಿಟ್ಟೈತಿ. ಇಂಥದ್ರಲ್ಲಿ ನಾವು ಕಲಾವಿದರಾಗಿ ಉಳಿದು ಭಾಳ ಕಷ್ಟ, ಹೊಸದನ್ನು ಮಾಡೋದು ಕಷ್ಟ. ಯಾಕಂತಂದ್ರೆ ಲಕ್ಷ ಅದ್ರಾಗ ಹೋಕ್ಕೈತಿ. ನಾವು ಗಳಿಸಿರ್ಕ ನಾವು ಒಂದಿಷ್ಟು ಕಷ್ಟಪಡ್ಬೇಕಾಕೈತಿ ಅಂತ ನಮಗೂ ಗೊತ್ತಾಕೈತಿ. ಗಳಿಸಾಕ ಹೋಗಿ ಗಳಿಸಾಕ ಹೋದಿ ಇದು ಹೋಗ್ತೈತಿ, ಈ ಇದ್ರ ಕಡೆ ಗಮನ ಕೊಟ್ಟು ಗಳಿಸೋದು ಹೋಗ್ತೈತಿ. ಹಿಂಗಾಗಿ ನಿಮಗೆ ಹುಚ್ಚು ಬಿಡುತ್ತಾನ ಮದುವೆ ಆಗಂಗಿಲ್ಲ, ಮದುವೆ ಆಗುತ್ತಾನ ಹುಚ್ಚು ಬಿಡಂಗಿಲ್ಲ. ಹಂಗೆ ವಿಷವರ್ತುಲ್ದಾಗ ಸಿಕ್ಕಿರ್ತಕ್ಕಂಥ ಕಲಾವಿದರು ನಾವು. ಮತ್ತು ಕಲಾವಿದರಿಗಾಗಿ ಈಗ ಒಂದು ಬೇಕಾದಷ್ಟು ವೇಗಳಿವೆ ರೀ, ಭಾಳ ವೇಗಳು. ಅದರಲ್ಲಿ ಇಲಾಖೆನೂ ಕೂಡ ಕರ್ನಾಟಕ ಸರ್ಕಾರ ಕಲಾವಿದರಿಗಾಗಿ ಬೇಕಾದಷ್ಟು ಒಂದಿಷ್ಟು ಸಹಾಯ ಸಹಕಾರಗಳನ್ನು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮಂಥವರು ಒಂದಿಷ್ಟು ತಲೆ ತಳಕ್ ಮಾಡಿ ಸುಮ್ಮನೆ ಕೂತಿರ್ತೇವಲ್ರಿ, ನಾವು ಅದ್ರ ಕಡೆ ನೋಡಕ್ಕೆ ಹೋಗಂಗಿಲ್ಲ. ನಮ್ಮದು ಲಕ್ಷ್ಯ ಏನು? ಹಾಡ. ಅದರಲ್ಲಿ ಹಾಡನ್ನು ಒಂದೆರಡು ಮೂರು ಹಾಡುಗಳನ್ನ ಹೇಳ್ತೇನೆ ರೀ ನಿಮ್ಗೆ. ಕೇಳದೇ ಇರ್ತಕ್ಕಂಥ ಹಾಡು. ಮನೆಯೊಳಗೆ ಮಕ್ಕಳು ಹುಟ್ಟಿದ ತಕ್ಷಣ ಅದರಲ್ಲಿ ಹೆಣ್ಣು ಹುಟ್ಟಿತ ಅಂತ ತಿಳ್ಕೊಳ್ರಿ. ಹೆಣ್ಣು ಹುಟ್ಟಿದಾಗ ವಯಸ್ಸಿಗೆ ಬಂದಂಗೆ ವಯಸ್ಸಿಗೆ ಬಂದಂಗೆ ಅದರ ಬದಲಾವಣೆಗಳು, ಅದು ಏನೇನ ಬೇಕು ಬೇಡಿಕೆಗಳು ಅದು ಆವಾಗ ನಡೆದೇ ನಡೀತೆ. ಈ ವಯಸ್ಸಿಗೆ ಬಂದಿರತಕ್ಕಂಥ ಹುಡುಗಿ ಒಂದಿಷ್ಟು ತನ್ನ ಅಸ್ತಿತ್ವ ಕಳ್ಕೊತಾಳೆ. ಹೆಂಗಂದ್ರೆ ಗೊತ್ತೈತೆ ನಿಮ್ಗೆ ಅಸ್ತಿತ್ವ ಹೆಂಗೆ ಯಾವಾಗ ಹೋಗ್ತೈತೆ. ಈ love give sight first sight ಐತಿರ್ಲ ನೀವು, ಅದನ್ನು ಆ ಹುಡುಗಿ ಹೇಳ್ತಾಳೆ. ಏನು ಹೇಳ್ತಾಳು? ಯಾಕೋ ಏನೋ ಇತ್ತಿತ್ತಲಾಗಿ ಹಿಂಗ್ಯಾಕಾಗಕತ್ತೈತಿ, ಏನೋ ಮಾಡಾಕ್ ಹೋಗಿ ಏನಾರ ರಾಡಿ ಯವ್ವ ಆಗಿ ಹೋಗಿ ಬಿಡ್ತೈತಿ, ಮಲಿ ಬಂದಕ್ಕಿನೆಲ್ಲ ನೋಡುವಳ್ಳನ್ನು ತುಪ್ಪ ನಿನ್ನ ಹೊರುದಾಗೈತಿ, ಜಾಡರೊಡುಗ ನನ್ನ ನೋಡಿ ನಕ್ಕ ಮ್ಯಾಗ ಪಕ್ಕ ಹುಚ್ಚು ನನಗೆ ಹಿಡ್ದೈತಿ, ಯಾಕೋ ಏನೋ ಇತ್ತಿತ್ತಲಾಗಿ ಹಿಂಗ್ಯಾಕಾಗಕತ್ತೈತಿ, ಏನೋ ಮಾಡಾಕ್ ಹೋಗಿ ಏನಾರ ರಾಡಿ ಯವ್ವ ಆಗಿ ಹೋಗಿ ಬಿಡ್ತೈತಿ. ಹ್ಮ್ ಏನು ಬರ್ದೇನಪ್ಪ ಗೊತ್ತಿಲ್ಲ ನನಗೆ. ಆ ಒಂದೆರಡು ಮೂರು ಇದನ್ನೇ ಹೇಳ್ತೇನೆ ನೋಡ್ರಿ. ಅಂಜಿಕಿ ಅಂತ ಮಲಗಿದ್ನವ್ವ ನಮ್ಮ ಅಜ್ಜಿ ಮಗಲಾಗ, ಬಿಡ್ದಂಗವನು ಬರ್ತಾನುಡುಗ ನನ್ನ ಕನಸಿನ್ಯಾಗ, ಜೋರಾ ಜುಲುಮಿಲೆ ಕಿಸ್ಸೊಂದು ಕೊಟ್ಟ ಕನಸಿನ್ಯಾಗ ನನಗ, ಗಪ್ಪತ್ಯಚ್ಚರತ ಬಾಯಿತ ನಂದು ಮುದುಕಿ ಬಾಯಿ ಮ್ಯಾಗ, ಯಾಕೋ ಏನೋ ಇತ್ತಿತ್ತಲಾಗಿ ಹಿಂಗ್ಯಾಕಾಗಕತ್ತೈತಿ, ಏನೋ ಮಾಡಾಕ್ ಹೋಗಿ ಏನಾರ ರಾಡಿ ಯವ್ವ ಆಗಿ ಹೋಗಿ ಬಿಡ್ತೈತಿ. ಊಟ ಕೊಡ್ದಿದ್ನವ ಪ್ಯಾಟಿಂದ ಬಂದ ನನ್ನ ಅಕ್ಕನ ಗಂಡಗ, ಬಾಗಿ ನಿಂತ ಬಡಿ ಸಣ್ಣ ಮ್ಯಾಗ ಬಿಸಿ ಸಾರ ಹಾಕುವಾಗ, ಹುಡುಗನ ದ್ಯಾಸ ಬಂದು ಸಾರು ತಾಟಿಗೆ ಹಾಕೆ ಹಾಕುವಾಗ ಹಾಕೆ ಬಿಟ್ಟಿನೇವ ಸಾಕಂತ ಅಡ್ಡ ತಂದು ಮಾವನ ಕೈ ಮ್ಯಾಗ. ಯಾಕೋ ಏನು ಹಿಂಗೆ ಅಡ್ನಾಡು ಒಂದು ಹುಡುಗರು ಆ ಆ ಆ ಇದ್ರೊಳಗೆ ಆ ಪ್ರೀತಿ ಪ್ರೇಮದ ಸುಳಿಯೊಳಗೆ ಬಿದ್ದಾಗ ತಮ್ಮನ್ನು ತಾವು ಕಳ್ಕೊಳ್ತಾರ ಅಂತಕ್ಕಂಥ ಹಾಡನ್ನು ಬ ಸುಂದರವಾಗಿರ್ತಾನೆ, ಹೊರಗೆ ಬಿಟ್ಟಿಲ್ಲ. ಇನ್ನು ಯಾವ ಕಂಪ್ನಿನೂ ಕೊಟ್ಟ ಕಾರಣ ಅಂದ್ರೆ ಈ ಕ್ಯಾಸೆಟ್ ಯುಗ ಬಿದ್ದಿರೋದ್ರಿಂದ ನಮಗೊಂದಿಷ್ಟು ಲಾಭ ಆತನ್ರಲ್ಲ. ಯಾಕಂದ್ರೆ ಕೇಳಿದ್ದನ್ನು ನೀವು ಇಂಥದ್ದು ಹಾಡ ಕೇಳ್ಬೋದು, ಕೇಳದೇ ಇರ್ತದನ್ನು ಕೇಳುವಾಗ ಇರ್ತಕ್ಕಂಥ ಇಂಟ್ರೆಸ್ಟೇ ಬೇರೆ. ಅದರಲ್ಲಿ ಇತ್ತಿತ್ತಲಾಗಿ ಈ ಸ್ವಾಮಿಗಳ ಬಗ್ಗೆ ಭಯಂಕರ ಎಲ್ಲರಿಗೂ ಪ್ರೀತಿ, ವಿಶ್ವಾಸ, ಜೊತೆಗೆ ಗೌರವ ಎಲ್ಲವೂ ಆ ಕಾವಿ ಬಗ್ಗೆ ಇರ್ತೈತಿ. ಆ ಕಾವಿ ಅಕಸ್ಮಾತ್ ಏನಾದರೂ ಆ ಆ ಚಟದ ಇದರೊಳಗೆ ಹೋತಂತಂದ್ರೆ ಅದು ಅದ್ರ ಪರಿಸ್ಥಿತಿ ಏನಾಕೈತೆ ಅನ್ನೋದನ್ನು ನಾವೊಂದು ಹಾಡಿನಾಗ ಬರೆದಿರಿ. ನಾನು ಬರ್ತೈತಿಲ್ಲ ಗೊತ್ತಿಲ್ಲ ನನಗೆ ರೀ, ಕೇಳ ಹೇಳ್ತೇನೆ ನಾನು. ಅಪ್ಪರು ಸಿಕ್ಕಾರು ಶಿವನಂಗ ಸದ್ಗುರು ದೊರಕ್ಯಾರು, ಅಪ್ಪರು ಸಿಕ್ಕಾರು ಶಿವನಂಗ ಸದ್ಗುರು ದೊರಕ್ಯಾರು, ದಟ್ಟ ಕಾಡಿನಾಗ ದುಷ್ಟ ಭಕ್ತಗ ದರ್ಶನ ನೀಡಿದರು, ಅಪ್ಪರು ಸಿಕ್ಕಾರು ಶಿವನಂಗ ಸದ್ಗುರು ದೊರಕ್ಯಾರು. ಕಾಡಿನ ಒಳಗ ಕಟುಕನೊಬ್ಬ ಬಾರಿ ಭಕ್ತಿವಂತ, ನಿತ್ಯ ಒಬ್ಬರ ಸ್ವಾಮಿಗೆ ಸತ್ಕಾರ ಮಾಡು ನಿಷ್ಠಾವಂತ, ಸಿಕ್ಕ ಸ್ವಾಮಿಗೆ ಮೂರು ತರದ ನೈವೇದ್ಯ ಕೊಡುವ ಆತ, ಯಾವುದರ ನೈವೇದ್ಯ ಸ್ವೀಕರಿಸಬೇಕಂತ ಹಠ ಹಿಡಿಯುವ ಆತ, ಅಪ್ಪರು ಸಿಕ್ಕಾರು ಶಿವನಂಗ ಸದ್ಗುರು ದೊರಕ್ಯಾರು. ಈ ಭಕ್ತನ ಮೊದಲನೇ ನೈವೇದ್ಯ ಸೆರೆ ಸುರಾಪಾನ, ಬ್ಯಾಡ ಅಂದ್ರ ಹರಿಚಂದ ಪ್ರಾಣಿ ಮಾಂಸದ ಪಕುವಾನ, ಅದನ್ನೂ ಬ್ಯಾಡಂದ್ರ ಅನುಭವಿಸ್ರಿ ಅಂತ ಹೆಣ್ಣ ನಿಲ್ಸತಾನ, ಮೂರುದ್ರೊಳಗೂ ಒಂದು ಮುಟ್ಟದರ ಕಟ್ಟಿ ಬಡುವ ತಾನ, ಅಪ್ಪರ ಸಿಕ್ಕಾರು ಶಿವನಂಗ ಸದ್ಗುರು ದೊರಕ್ಯಾರು. ಇಂಥ ಯಮನಂತ ಭಕ್ತಗ ತಪ್ಪಿ ದಟ್ಟ ಕಾಡಿನೊಳಗ ಭಾರಿ ನಿಷ್ಠಾವಂತ ಸ್ವಾಮಿ ಒಬ್ಬ ಸಿಕ್ಕಿವನ ಕೈಯಾಗ, ಸಿಕ್ಕ ಸ್ವಾಮಿನ ಗಪ್ಪಂತ ಭಕ್ತ ದಾರಗ ತರ್ಬೀದ, ನನ್ನ ಸತ್ಕಾರ ಸ್ವೀಕರಿಸಬೇಕಂತ ಕಾಲಿಗಡ್ಡ ಬಿದ್ದ, ಅಪ್ಪರು ಸಿಕ್ಕಾರು ಶಿವನಂಗ ಸದ್ಗುರು ದೊರಕ್ಯಾರು. ಸ್ವಾಮಿಗೆ ಎದ್ಯಾಗ ಟುಕು ಟುಕು ಅಂದರು ತೋರ್ಸದಾಗಲಿ ಅಂದ, ಅತಿಥಿಯಾಗಿ ಭಕ್ತನ ಬೆನ್ನತ್ತಿ ಗುಡಿಸಲೊಳಗ ಬಂದ, ಬುದ್ಧಿಗೆ ನೀರು ಕೊಡು ಕಾಲಿಗಂತ ಭಕ್ತ ಮಡದಿಗೆ ಹೇಳಿದ, ಕೈ ಕಾಲು ತೊಳ್ಕೊಂಡು ಬರುವುದು ಕಮನಿ ಹಾಕಿ ಕೈ ಮುಗಿದ ನಿಂತಿದ್ದ, ಅಪ್ಪರ ಸಿಕ್ಕಾರು ಶಿವನಂಗ ಸದ್ಗುರು ತೊರಿಕ್ಯಾರು. ಮನಿ ಮ್ಯಾಲ ಸ್ವಾಮಿ ಕುಂಡ್ರುದಕ ಭಕ್ತ ಭಕ್ತಿಲೆ ಕೇಳಿದ, ಮಾಂಸೋ ಮದ್ಯೋ ಹೆಣ್ಣೋ ಇದ್ರಾಗ ಯಾವುದು ಬೇಕರೆಂದ. ಮೂರು ಮುಟ್ಟದ ಸ್ವಾಮಿ ಧರ್ಮ ಸಂಕಟದಾಗ ಬಿದ್ದ, ಸೋಮರಸ ಅಂತ ಸೆರೆ ಕುಡ್ದಾರ ದೇವತೆ ಅದನ್ನ ತಾ ಅಂದ. ಅಪ್ಪರ ಸಿಕ್ಕಾರು ಶಿವನಂಗ ಸದ್ಗುರು ದೊರಕ್ಯಾರು. ಸಂತೋಷ ಆಗಿ ಭಕ್ತ ಸಿಕ್ಕಂಗ ಸ್ವಾಮಿಗೆ ಸಾರಾಯಿ ಕುಡಿಸಿದ. ನಿಷೇಧಾಗ ಅಪ್ಪ ಹಸದ ಮಟನ್ನು ತಕ್ಕೊಂಡು ಬಾ ಅಂದ. ಶಿಸ್ತಂಗಿ ಎರಡು ಪ್ರಸಾದ್ ಬಿದ್ದು ಮ್ಯಾಲ ಬಾರಿ ಮಸ್ತಿ ಬಂದ. ಹೋಗಲಿ ಭಕ್ತ ಮೂರನೇ ನೈವೇದ್ಯಕಿನೂ ಕಳಸಂದ. ಅಪ್ಪರ ಸಿಕ್ಕಾರು ಶಿವನಂಗ ಸದ್ಗುರು ದೊರಕ್ಯಾರು. ಮಸ್ತಿ ಇಳಿತನ ಶಿಸ್ತಂಗ ಸ್ವಾಮಿಗಳು ಕುಸ್ತಿ ಆಡಿದರು. ಮಸ್ತ್ ಮಜಾ ಇದು ಮೋಸ್ಟ್ಲಿ ಸ್ವರ್ಗದಾಗ ಸಿಗದಂತ ತಿಳಿದಾರು. ಮೆಚ್ಚಿದೆ ಭಕ್ತ ನಿತ್ಯ ಯಾರನು ಇನ್ನ ಹುಡುಕಬೇಡ ಅಂದಾರು. ಅಪ್ಪರ ಖಾಯಮಾದ ಗುಡ್ಲದಾಗ ಜಂಡ ಹೊಡೆದಾರು. ಅಪ್ಪರ ಸಿಕ್ಕಾರು. ಅಂದ್ರ ಇಲ್ಲಿ ಸ್ವಾಮಿಗಳಿಗೆ ಅಥವಾ ಅಪ್ಪರಿಗೆ ಆ ಕಾವಿಗೆ ಬೇಯಾಕ ಹೋಗಬಾರ್ದ್ರಿ. ಯಾಕಂದ್ರೆ ಅದನ್ನು ಕೆಡಿಸಿದ್ದು ಸಾರಾಯಿ. ಸಾರಾಯಿ ಕುಡಿದ್ರಿಂದ ಎಂಥವ್ರಿದ್ರು ಮೂರ್ಖರಾಗ್ತಾರೋ ಅಂತ ಅನ್ನೋದೇ ಈ ಹಾಡಿನ ತಾತ್ಪರ್ಯ. ಇಂಥದನ್ನು ಸಾಮಾನ್ಯ ಸಾಮಾನ್ಯ ಒಂದು ವಿಷಯಗಳನ್ನು ಜನ ಕೇಳೋ ಥರ ಹೇಳ್ತೀವಲ್ಲ, ಅದಕ್ಕೆ ಇಂಟ್ರೆಸ್ಟ್ ಕೊಟ್ಟು ನನ್ನ ಹಾಡುಗಳು ಜನಪ್ರಿಯತೆಯನ್ನು ಪಡೆದಿರ್ತಕ್ಕಂಥ ಹಾಡುಗಳು. ಅದರಲ್ಲಿ ಒಂದಿಷ್ಟು ಮನೆ ಹೆಣ್ಮಕ್ಳಿಗೆ ನನ್ನ ಹಾಡನ್ನು ಮಗಳು ಗಂಡನ ಮನೆಗೆ ಹೋಗುವಾಗ ತಾಯಿ ಒಂದಿಷ್ಟು ಯಾವ ರೀತಿ ನಡ್ಕೊಂಡ್ರೆ ತವ್ರ ಮನೆಗೆ ಕೀರ್ತಿ ಬರ್ತೈತೆ ಅಂತ ಹೇಳಿ ಕಳಿಸ್ಕೊಡ್ತಕ್ಕಂಥ ತಾಯಿ ಕರ್ತವ್ಯ. ಅದನ್ನು ನೀವು ಕೇಳಿರಿ. ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗಗಳಕೋತ ಕುಂತ್ಯಾಕ, ಕೊಟ್ಟ ಹೆಣ್ಣೈತಿ ಕುಲುದೊರತ ಬಿಡುಬ್ಯಾಡೆವ್ವ ನೀ ಮರೆತ, ಅನುಗಾಲ ನಡೆದಂತ ಹೆಣ್ಣು ಜನ್ಮದ ಈ ಮಾತ, ನನ್ನ ಕರುಳಿನ ಕುಡಿ ನೀನು ಹಿಂಗಗಳಕೋತ ಕುಂತ್ಯಾಕ, ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನ, ಕುಡಿ ಬಿಟ್ಟು ಹೊರಗ ಬಂದು ಹೂ ಹಣ್ಣು ಕೊಡದೇನ, ಹಿಡಿ ಮನದಾಗ ನನ್ನವ್ವ ನಗ ನಗತಾ ಹೋಗ್ಯವ್ವ, ನಾ ಎಷ್ಟು ದಿನದಾಕೆವ್ವ ಕಡಿತನಕ ನಿನ್ನ ಗಂಡವ್ವ, ನನ್ನ ಕರುಳಿನ. ಈ ಹಾಡನ್ನು ಕೇಳಿದ್ರಿ ನೀವು. ಈ ಇವತ್ತು ಗಂಡನ ಮನೆಗೆ ಕಳಿಸ್ಕೊಟ್ಟ ನಂತರ ಆ ಕಳಿಸ್ಕೊಟ್ಟವ್ರ ಕೆಲಸ ಮುಗಿದು ಹೋಯ್ತ್ರಿ. ಗಂಡನ ಮನೆಗೆ ಒಳಗೆ ಹೊಸ್ತಿಲ್ದೊಳಗೆ ಕಾಲಿಡ್ತಾಳ, ಆಕಿ ಪರಿಸ್ಥಿತಿ ಏನಾಗಬಾರ್ದು. ಗೊತ್ತಿರದೇ ಇರತಕ್ಕಂಥ ಮನೆ, ಗೊತ್ತಿರದೇ ಇರತಕ್ಕಂಥ ಜನ ಅಲ್ಲಿ ಇನ್ನು ಜೀವನ ಆರಂಭ ಮಾಡಬೇಕು. ಆವಾಗಕಿ ಮನಸ್ಸಿನಲ್ಲಿ ಆಗ್ತಕ್ಕಂಥ ತುಮುಲದ ಬಗ್ಗೆ ಸುಮ್ಮನೆ ಕೂತಾಗ ಮೊನ್ನೆ ಹೇಳಿರಲ್ಲ ಕೊರೋನಾದಾಗ, ಅದು ನಮ್ಮ ಮನ್ಯಾಗ ಮಕ್ಕಳನ್ನ ಕಳಿಸುವಾಗ ಗಾಡಿ ಗಿಡಿ ಕಟ್ಟಿ ಅವಾಗ ಮೊದಲು ಕಳಿಸಿ ಹೋಗ್ತಿದ್ರು. ಅವಾಗ ಚಂದಂಗಿರೇವ, ಏನು ಮಾಡ ಅಂತಂಥದ್ದು ಏನು ವಿಚಾರ ಮಾಡಬೇಡ, ಇಲ್ಲಿ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ಕೊ, ಈ ಥರ ಹೇಳಿ ಹೇಳಿ ಹೋಗ್ತಾರೆ. ಅದನ್ನು ಒಂದು ನಾನು ಹಾಡನ್ನು ಮಾಡಿದೆ ರೀ. ಅಟ್ಟಿ ಹೋದರೆವ್ವ ಅರಿಯದ ಗಂಡನ ಮನಿಗೆವ್ವ, ಅಟ್ಟ ಆರಾಣದಾಗ ಗಟ್ಟಂಗ ಕಣ್ಣ ಕಟ್ಟಿ ಬಿಟ್ಟಂಗ ನಿಸಿ ದುಃಖ ಒಟ್ಟರಿಸಿ ಬಂತ್ಯವ್ವ, ಅಟ್ಟಿ ಹೋದರೆವ್ವ ಅರಿಯದ ಗಂಡನ ಮನಿಗೆವ್ವ, ಕೊಟ್ಟಿರುವ ಹೆಣ್ಣು ಕುಲದ ಹೊರತದು ಅನ್ನುವಂಗ ಬಿಟ್ಟಿಯಾಳಂದ ದುಡಿಲಕ ಕೊಟ್ಟ ಕಳಿಸಿದಂಗ, ಮೆಟ್ಟಿದ ಮನಿಯಾಗ ತಾಗಿ ಬಾಗಿರುವಂತ, ಮೆಟ್ಟಿದ ಮನಿಯಾಗ ತಾಗಿ ಬಾಗಿರುವಂತ, ಕಟ್ಟಂತ ಕಳ್ಳ ಚೂಟೊಗದು ಬಿಟ್ಟಂಗ ಅಟ್ಟಿ ಹೋದರೆವ್ವ ಅರಿಯದ ಗಂಡನ ಮನಿಗೆವ್ವ. ಈ ಹಾಡನ್ನ ಇನ್ನೂ ಹೊರಗಡೆ ಬಿಟ್ಟಿಲ್ಲ ರೀ. ನಿಮಗೆ ಹೇಳ್ತೇನೆ ರೀ, ಎಂಥ ಎಂಥ ಹೆಣ್ಮಕ್ಳಿದ್ರು ಕೂಡ ಆ ಗಂಡನ ಮನೆಗೆ ಬಂದಿರತಕ್ಕಂಥವಳ ಅದು ಗಂಟ್ಲು ಗುಬ್ಬಿ ಬಿಗಿದು ಬಿಡ್ತೈತ್ರಿ. ಅಂಥ ಸಬ್ಜೆಕ್ಟ್ ಸಾಮಾನ್ಯ ಮನ್ಯಾಗ ನಾವು ಏನು ಮಾತಾಡ್ತೀವಲ್ಲ ಅದನ್ನೇ ಹಾಡಿನ ರೂಪದಲ್ಲಿ ತಂದಾಗ ಆಗ್ತಕ್ಕಂಥ ಆಗ್ತಕ್ಕಂಥ ಭಾವನೆ, ಆ ಬದಲಾವಣೆ ಈ ಆ ಹಾಡ ಕೇಳಿದವ್ರಿಗೆ ಗೊತ್ತಾಗ್ತೈತ್ರಿ. ಹೀಗಾಗಿ ನಾನು ಸುಮಾರು ಹಾಡುಗಳನ್ನ ಇವತ್ತು ಬರೆದಿಲ್ಲ ಅಂದರೆ ಇಂಥ ಜೀವನದ ಬಗ್ಗೆ, ಇಂಥ ಮನುಷ್ಯನ ಬಗ್ಗೆ ಏನು ಅಕ್ಕ, ತಂಗಿ, ಮಾವ, ಅಳಿಯ, ಆನಂತರ ಮನೆಯಲ್ಲಿ ನಡೀತಕ್ಕಂಥ ಅಕ್ಕನ ಮಗಳು, ಅಣ್ಣ, ಮಾವನ ಮಗಳು, ಈ ಎಲ್ಲ ಹಾಡುಗಳನ್ನ ಎಲ್ಲವೂ ಸುಮಾರು ಆರುನೂರು ಕ್ಯಾಸೆಟ್ ಜೊತೆಗೆ ಈ ಇತ್ತಿತ್ತಲಾಗಿ ಬರೆದಿರ್ತಕ್ಕಂಥ ಹಾಡುಗಳಲ್ಲಿ ನೀವು ಕೇಳಿ ಕೇಳ್ಬೋದು, ಕಿ ನೋಡಿರ್ಬೋದು.